Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆನೇ ರೆಡಿ ಆಗಿಬಿಟ್ಟು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಅಂದ್ಕೊಂಡ್ರಾ? ನಾನು ಆಲ್ರೆಡಿ ಲಾಸ್ಟ್ ವ್ಲಾಗಲ್ಲೇ ಹಾಕಿದ್ದೀನಿ. ಸೊ ಇವತ್ತು ನಾವು ಗೋಲ್ಡ್ jewelleryನ ಪರ್ಚೇಸ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ ಅಂತೇಳಿ. ಸೊ ಅದರದ್ದೇ ಒಂದು ಕಂಟಿನ್ಯೂಷನ್ ವ್ಲಾಗ್ ಅಂತ ಅಂದ್ಕೊಳ್ಳಿ. ಸೊ ನಾವು ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲರೂ ಹೊರಟ್ವಿ. ನಾವು ಹೊರಟಾಗಲೇ ಮನೆ ಬಿಟ್ಟಿದ್ದೆ ಒಂದು 11:30 ಅಂತೂ ಆಗಿತ್ತು. ಸೊ ತುಂಬಾ ಲೇಟ್ ಆಗೋಯ್ತು. ಈ ರೀತಿ ಒಂದು ನಾವು ಅಂದ್ಕೊತೀವಿ ಗೋಲ್ಡ್ ಪರ್ಚೇಸಿಂಗಿಗೆ ಹೋದಾಗ ಸ್ವಲ್ಪ ಟೈಮ್ ಇಟ್ಕೊಂಡು ಹೋಗಬೇಕು ಅಂತ, ಯಾಕಂದರೆ ಪರ್ಚೇಸಿಂಗ್ ಒಂದೇ ಸಲ ಮಾಡೋದು. ಹಾಗಾಗಿ ಸೊ ತುಂಬ ಯೋಚನೆ ಮಾಡಿ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಒಂದೇ ಸಲ ತೊಗೊಳ್ಳೋದು. Because ಜಾಸ್ತಿ ಅಮೌಂಟಿಂದ ಏನಾದರೂ ನಾವು ಪರ್ಚೇಸ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಸ್ವಲ್ಪ ಟೈಮ್ ಜಾಸ್ತಿ ಇಟ್ಕೊಂಡು ಪೇಷನ್ಸ್ ಇಟ್ಕೊಂಡು ಹೋಗೋದು ತುಂಬಾ ಬೆಟರ್. ಸ್ವಲ್ಪ ಎಕ್ಸ್ಟ್ರಾ ಅಮೌಂಟ್ ತೊಗೊಂಡೋಗೋದು ಇನ್ನೂ ಬೆಟರ್ ಅಂತ ಅಂದ್ಕೊಳ್ತೀನಿ. ಫಸ್ಟು ನಾವಿಲ್ಲಿ ಹೆಡ್ಲೈನ್ಸ್ ದಾವಣಗೆರೆಗೆ ಬಂದಿದ್ದೀವಿ. ಇಲ್ಲಿ ಆಫರ್ ನಡೀತಾ ಇದೆ. Because ಈ ಸಲೂನ್ ಬಂದುಬಿಟ್ಟು ನ್ಯೂ ಆಗಿ ಓಪನ್ ಆಗಿದೆ, ಹಾಗಾಗಿ ತುಂಬಾ ಆಫರ್ ನಡೀತಾ ಇದೆ. ಬೇಸಿಕಲಿ ಹೈಡ್ರಾಫೇಶಿಯಲ್ ನಾರ್ಮಲ್ ಟೈಮಲ್ಲಿ ವೈಟನಿಂಗ್ ಎಲ್ಲ ಮಾಡಿಸ್ಕೋಬೇಕಂದ್ರೆ 6,000 ರುಪೀಸ್ ಪೇ ಮಾಡಬೇಕಾಗುತ್ತೆ. ಆದರೆ ಇವರು ಆಫರ್ ಕೊಟ್ಟಿದ್ದಾರೆ 2,799 ರುಪೀಸ್ಗೆ. ಸೊ ನಮ್ಮ ಮಮ್ಮಿದು ಲಾಸ್ಟ್ ಟೈಮ್ ಸ್ಟುಡಿಯೋ 11 ದಾವಣಗೆರೆಯಲ್ಲಿ ಒಂದು ಸಿಟ್ಟಿಂಗು ಹೈಡ್ರಾಫೇಶಿಯಲ್ ಮುಗ್ದಿದೆ. ಸೊ ಅವರು ಇನ್ನೂ ಒಂದೆರಡು ಸಿಟ್ಟಿಂಗ್ ಮಾಡಿಸ್ಕೊಳ್ಳಿ ಪ್ರತಿ ಮಂತು, ಇನ್ನೂ ಫುಲ್ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ದಕ್ಕೆ ನಾವು ಬಂದಿದ್ದೀವಿ. ಇನ್ನೂ ಒಂದು ನೆಕ್ಸ್ಟ್ ಸಿಟ್ಟಿಂಗ್ ಇಲ್ಲೇ ಮಾಡ್ಸೋಣ ಅಂತೇಳಿ. ಸೊ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತೇಳಿ ಹಂಚ್ಕೊತೀನಿ. ಬಟ್ ಫುಲ್ ಡಿಟೈಲ್ ವೀಡಿಯೋ ನಾನು ಮಾಡ್ಕೊಂಡಿಲ್ಲ. ನನ್ನ ಲಾಸ್ಟ್ ವ್ಲಾಗಲ್ಲಿ ಹೈಡ್ರಾಫೇಶಿಯಲ್ ಯಾವ ರೀತಿ ಇರುತ್ತೆ ಅಂತ ಡಿಟೇಲ್ ವ್ಲಾಗ್ ಇದೆ, ಬೇಕಿದ್ದರೆ ನೀವು ಹೋಗಿ ಚೆಕ್ ಮಾಡ್ಬೋದು. ಸಲೂನ್ ಅಂತೂ ತುಂಬ ಇಷ್ಟ ಆಯಿತು ನನಗೆ. ತುಂಬಾ ಚೆನ್ನಾಗಿದೆ, ಹೈಜೀನ್ ಆಗಿದೆ ಆ್ಯಂಡ್ ಸ್ಪೇಷಿಯಸ್ ಆಗಿದೆ. ನಾನು ನಮ್ಮ ಮಮ್ಮಿನ ಇಲ್ಲಿ ಬಿಟ್ಬಿಟ್ಟು ಸೊ ಗೋಲ್ಡ್ ಶಾಪಿಗೆ ಹೊರಡ್ತಾ ಇದ್ದೀವಿ ಇವಾಗ, ನಾನು ಮತ್ತು ನನ್ನ ಹಸ್ಬೆಂಡು. ಸೊ ನಿಮಗೆಲ್ರಿಗೂ ಗೊತ್ತಿದ್ದೇ ಇದೆ, ನಾನು ಪರ್ಸ್ನಲಿ ನನ್ನ ಮೋಸ್ಟ್ ಫೇವ್ರೆಟ್ jewellery ಶಾಪ್ ಅಂದರೆ ಅದು ಜಾಯಲುಕಾಸ್ ಅಂತೇಳಿ. ಸೊ ನಾನು ಯಾವಾಗಲೂ ಅಲ್ಲೇ jewelleryನ ಪರ್ಚೇಸ್ ಮಾಡೋದು. ಅದೇನೋ ಗೊತ್ತಿಲ್ಲ, ನನಗೆ ಅಲ್ಲೇ ಕಂಫರ್ಟಬಲ್ ಅನಿಸುತ್ತೆ ಆ್ಯಂಡ್ ನನಗೆ ಸೆಲೆಕ್ಷನ್ ಕೂಡ ಅಲ್ಲೇ ನನಗೆ ಇಷ್ಟ ಆಗುವಂಥ ನನ್ನ ಟೇಸ್ಟಿಗೆ ಕರೆಕ್ಟಾಗಿರ್ತಕ್ಕಂಥ ಜ್ಯುವೆಲ್ರೀಸ್ ಇದೇ ಶಾಪಲ್ಲಿ ಸಿಗುತ್ತೆ. ಹಾಗಾಗಿ ನಾನು ಇದೇ ಶಾಪಿಗೆ ಬಂದಿದ್ದೀನಿ. ನಾನು ಲಾಸ್ಟ್ ವ್ಲಾಗಲ್ಲಿ ತಿಳಿಸಿದೆ ನಾನು ಯಾವ jewellery ತೊಗೊಂಡಿದ್ದೀನಿ ಅಂತ, ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಅಂತ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಸೊ ಇದೇ jewelleryನ ನಾನು ತೊಗೊಂಡಿರೋದು, ವ್ಯಾಕ್ಸ್ ನೆಕ್ಲೆಸ್ನ. ಸೊ ಹಾಗಾಗಿ ಇದು ಒಂದೇ jewelleryನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ತಿಳಿಸಿದೆ, ನನ್ನ ಅಪ್ಕಮಿಂಗ್ ವ್ಲಾಗಲ್ಲಿ ನಾನು ಯಾವ jewellery ಪರ್ಚೇಸ್ ಮಾಡಿದ್ದೀನಿ ಅಂತ ಹೇಳ್ತೀನಿ ಅಂತ. ಅದಕ್ಕೋಸ್ಕರ ಇದು ಒಂದೇ jewelleryದು ಕ್ಲಿಪ್ಪಿಂಗ್ನ ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ನೋಡಿರಿ. ನಾನು ಹೇಳಿದ್ನಲ್ಲ ಮೂರೇ ಮೂರು ಪೀಸ್ ಉಳಿದಿದೆ ಅಂತ, ಇವೇ ಮೂರು ಪೀಸ್ ಅದು. ಅದರಲ್ಲಿ ನಾನು ತೊಗೊಂಡಿರೋದು ಫಸ್ಟ್ ಒನ್. ಸೊ ಬ್ಲ್ಯಾಕಲ್ಲಿ ಒಂದಿತ್ತು, ಇನ್ನೆರಡು ಮರೂನ್ ಕಲೆಕ್ಷನಲ್ಲಿತ್ತು. ಸೊ ನಾನೀಗ ಏನು ಹಾಕ್ಕೊಂಡಿದ್ದೀನಲ್ಲ, ಸೊ ಈ ಪೀಸಲ್ಲ ಇನ್ನೊಂದು ಪೀಸು ತೋರಿಸ್ತೀನಿ, ಅದನ್ನು ಸಹ ನಾನು ಯಾವ್ದು ತೊಗೊಂಡಿದ್ದೀನಿ ಅಂತೇಳಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಸ್ಯಾರಿ ಮೇಲಂತೂ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಅದಂತೂ ನಂಗೆ 100% ಅನ್ನಿಸ್ತು. ಹಾಗಾಗಿ ನಾನು ಫಿಂಗರ್ ರಿಂಗ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಇದಕ್ಕೇನಕ್ಕೆ ಶಿಫ್ಟ್ ಆದೆ ಅಂದರೆ ನನಗೆ ಈ ಜ್ಯುವೆಲ್ರಿ ಪರ್ಸ್ನಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನಂಗೆ ತುಂಬ ಇಷ್ಟ ಆಯಿತು. ಇಷ್ಟೊಂದು ಕಡಿಮೆ ಪ್ರೈಸ್ಗೆ ಜಸ್ಟ್ 20,000 ಒಳಗಡೆನೆ ನನಗೆ ಈ ರೀತಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂತಹ ನೆಕ್ಲೆಸ್ ಸಿಕ್ತಲ್ಲ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ಫಿಂಗರಿಂಗ್ ನಿನ್ನ ಹತ್ರ ಆಲ್ರೆಡಿ ತುಂಬಾ ಕಲೆಕ್ಷನ್ಸ್ ಇದೆ, ಇದನ್ನೇ ತೊಗೊಂಬಿಡು, ಸ್ಯಾರಿಗೆಲ್ಲ ಮ್ಯಾಚಿಂಗ್ ಚೆನ್ನಾಗಿದೆ, ಚೆನ್ನಾಗೂ ಕಾಣಿಸ್ತಾ ಇದೆ ನಿನಗೆ ಅಂದರು. ಸೊ ನೋಡಿ, ಇದನ್ನು 2 ಟೈಪ್ಸ್ ವಿಯರ್ ಮಾಡ್ಬೋದು. ಈ ರೀತಿ ಪ್ಲೇನಾಗಿ ಹಾಕೋಬೋದು. ಇದಕ್ಕಿಂತ ಮುಂಚೆ ತೋರಿಸಿದ್ನಲ್ಲ ಸ್ವಲ್ಪ ಡಿಸೈನ್ ಆಗಿ ಆ ರೀತಿಯೂ ಹಾಕೋಬೋದು. ಎರಡು ಥರನೂ ಸಹ ಇದನ್ನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದು. ಸೊ ಇದ್ರ ಪ್ರೈಸ್ ಬಂದುಬಿಟ್ಟು 21,500 ಆಗಿತ್ತು. ನಮಗೆ ಡಿಸ್ಕೌಂಟ್ ಹೋಗಿ ಇದು 19,000ಗೆ ಫೈನಲ್ ರೇಟ್ ಮಾಡಿಕೊಟ್ರು. ಸೊ ಇನ್ನು ನನ್ನ ಹಸ್ಬೆಂಡಿಗೆ ನಾನು ಈ ಒಂದು ನವಗ್ರಹ ಉಂಗುರ ಅಂತಾರ, ನವರತ್ನ ಉಂಗುರ ಅಂತಾರೋ ಗೊತ್ತಿಲ್ಲ, ಲಾಸ್ಟ್ ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಮಾಡಿದರು ನವರತ್ನ ಉಂಗುರ ಅಂತ. ಸೊ ನೀವೇನು ಅನ್ಕೊತೀರೋ ಅದೇ. ಸೊ ಈ ಒಂದು ಜ್ಯುವೆಲ್ರಿನ ತೊಗೊಂಡಿದ್ದೀನಿ. ಸೊ ನನ್ನ ಹಸ್ಬೆಂಡಿಗೆ ತೊಗೊಂಡಿರ್ತಕ್ಕಂಥ ಉಂಗುರ ಬಂದುಬಿಟ್ಟು ಇದು. ಸೊ ನೆಕ್ಸ್ಟು ಅದೆಲ್ಲ ಮುಗಿಸ್ಕೊಂಡು ನಾವು ತುಂಬ ಹಶ್ವಾಗಿತ್ತು ಅಂತೇಳಿ ಊಟಕ್ಕೆ ಬಂದ್ವಿ. ಹೈಡೌಟ್ ಹೋಟೆಲ್ಗೆ ನಾವಿವತ್ತು ಬಂದಿದ್ದೀವಿ. ಸೊ ಇದು ಬಂದುಬಿಟ್ಟು ಸ್ಟುಡಿಯೋ 11 ದಾವಣಗೆರೆ ಅಂತ ನಾನು ಏನು ಸಲೂನ್ ಹೇಳಿದ್ನಲ್ಲ ಅದ್ರ ಪಕ್ಕದಲ್ಲೇ ಇದೆ. ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಬರ್ಡೇ ಕೂಡ ಮಾಡ್ಕೋಬೋದು ನೀವು ಯಾರೇ ಆಗಿರಲಿ. ನಾನು ಕೇಳಿದೆ ಇದಕ್ಕೆ ಎಷ್ಟು ಅಮೌಂಟ್ ಆಗುತ್ತಾ, ಫ್ರೀ ಆಫ್ ಕಾಸ್ಟಾ ಅಂತೇಳಿ. 200 ರುಪೀಸ್ ಚಾರ್ಜ್ ಮಾಡ್ತಾರಂತೆ ಬರ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ. ತುಂಬ ಚೆನ್ನಾಗಿದೆ ನೋಡಿ ಡೆಕೋರೇಷನ್ ಎಲ್ಲ. ಸೊ ನಾನಿಲ್ಲಿ ವೆಜ್ ರೋಲ್ ಆ್ಯಂಡ್ ಚಿಕನ್ ರೋಲ್ನ ಆರ್ಡರ್ ಮಾಡಿದ್ವಿ. ನಾನು ನಮ್ಮ ಮಮ್ಮಿ ಸೋಮವಾರ ಆಗಿರೋದ್ರಿಂದ ನಾನು ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ ನಾವು ವೆಜ್ ರೋಲ್ನ ಆರ್ಡರ್ ಮಾಡಿದ್ವಿ ವಿತ್ ಚೀಸ್. ನಿಜವಾಗ್ಲೂ ಹಾನೆಸ್ಟಾಗಿ ಹೇಳಬೇಕು ಅಂದರೆ ನನಗಂತೂ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ, ಸ್ವಲ್ಪನೂ ಚೆನ್ನಾಗಿದ್ದಿದ್ದಿಲ್ಲ ಟೇಸ್ಟು. ನನಗಂತೂ ತುಂಬಾ ಹಶ್ವಾಗಿತ್ತು. ಬಟ್ ನಾವಿವತ್ತು ಟ್ರೈ ಮಾಡಿರ್ತಕ್ಕಂಥ ಶಾಪ್ಸಲ್ಲಿ ಎಲ್ಲೂ ಸಹ ಫುಡ್ ಚೆನ್ನಾಗಿದ್ದಿದ್ದಿಲ್ಲ. ಫುಡ್ ಆಗಿರ್ಬೋದು, ಚಾಟ್ಸ್ ಆಗಿರ್ಬೋದು, ಯಾವುದೂ ಚೆನ್ನಾಗಿದ್ದಿದ್ದಿಲ್ಲ. ಅದು ಒಂದು ಡಿಸಪಾಯಿಂಟ್ ಆಯಿತು ಇವತ್ತು. ಸುಮ್ಮನೆ ಹೊರಗಡೆ ಹೋದಾಗ ಇಷ್ಟೊಂದೆಲ್ಲ ಅಮೌಂಟ್ ಕೊಡ್ತೀವಿ, ಟೇಸ್ಟು ನಮಗೆ ಇಷ್ಟ ಆಗಲಿಲ್ಲ ಅಂದರೆ ತುಂಬ ಡಿಸಪಾಯಿಂಟ್ ಆಗುತ್ತೆ. ಹಾಗೆ ನನ್ನ ಹಸ್ಬೆಂಡನ್ನ ಕೇಳಿದೆ, ಅವ್ರಿಗೂ ಸಹ ಚಿಕನ್ ರೋಲ್ ಆರ್ಡರ್ ಮಾಡಿದ್ನಲ್ಲ ಅದು ಸಹ ಅಷ್ಟೇನು ಚೆನ್ನಾಗಿದ್ದಿದ್ದಿಲ್ಲಂತೆ. ಸುಮ್ಮನೆ ತಿನ್ನಬೇಕಾ ತಿಂತಾ ಇದ್ದೀವಿ. ಸೊ ಇನ್ನು ಹೈಡ್ರಾ ಫೇಶಿಯಲ್ ಬಗ್ಗೆ ತುಂಬ ಜನ ಕೇಳಿದ್ದೀರಾ, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಅಂತೇಳಿ. ಸೊ ಅದೇನಂತ ಹೇಳಿದರೆ, ಎಲ್ಲ ನಿಮಗೆ ಹ್ಯಾಂಡಿಂದ ಏನು massage, black head white head remove ಎಲ್ಲ ಯಾವ ರೀತಿ ಮಾಡ್ತಾರೋ ಅದೆಲ್ಲ ಮಷಿನ್ ಯೂಸ್ ಮಾಡಿ ಮಾಡ್ತಾರೆ. ಆ್ಯಂಡ್ UV ರೇಸ್ನ ಸ್ಕಿನ್ ಒಳಗಡೆ ಬಿಟ್ಬಿಟ್ಟು ಅವರು ಮಾಡ್ತಾರೆ. ಸೊ ಸ್ವಲ್ಪ ಏಜ್ ಆಗಿರೋ skin and pimple prone skin ತುಂಬಾ ಡಿಫ್ರೆಂಟ್ ಟೈಪ್ಸ್ ಆಫ್ ಇರುತ್ತೆ. ನೀವು ಬೇಕಿದ್ದರೆ ಪಿಂಪಲ್ ಆಗಿರೋರಿಗೆ ಆ್ಯಕ್ನಿ ಅನ್ನೋ ಸಿರಮ್ ಯೂಸ್ ಮಾಡ್ತಾರೆ. ವೈಟನಿಂಗ್ ಬೇಕು ನಿಮಗೆ ಅಂದರೆ ವೈಟನಿಂಗ್ ಸಿರಮ್ ಯೂಸ್ ಮಾಡ್ತಾರೆ. ಈ ರೀತಿ ಒಂದು 2-3 ಥರ ಇರುತ್ತೆ. ಪಿಗ್ಮೆಂಟೇಷನ್ ರಿಮೂವ್ ಆಗೋದಕ್ಕೆ, ಟ್ಯಾನ್ ರಿಮೂವ್ ಆಗೋದಕ್ಕೆ ನಿಮ್ಗೆ ಯಾವುದು ಬೇಕೋ ಪ್ಯಾಕೇಜು ಅದನ್ನು ನೀವು ಚೂಸ್ ಮಾಡ್ಕೋಬೋದು. ಸೊ ತುಂಬಾ ಒಳ್ಳೆ ರಿಸಲ್ಟ್ ಇದೆ. ನಾರ್ಮಲ್ ಫೇಶಿಯಲ್ಗೂ ಹೈಡ್ರಾ ಫೇಶಿಯಲ್ಗೂ ನಾನು ತುಂಬಾ ಡಿಫ್ರೆನ್ಸ್ ನೋಡಿದ್ದೀನಿ. ನಾನು ಯಾವ ಫೇಶಿಯಲು ಮಾಡಿಸೋದಿಲ್ಲ ಪರ್ಸ್ನಲಿ, because ನನ್ನ ಸ್ಕಿನ್ ಬಂದುಬಿಟ್ಟು ತುಂಬ ಅಂದರೆ ತುಂಬಾ ಸೆನ್ಸಿಟಿವ್ ಆಗಿದೆ. ಸಿಕ್ಕಾಪಟ್ಟೆ ಏನಾದರೂ ಹೊಸ ಪ್ರಾಡಕ್ಟ್ನ ಟ್ರೈ ಮಾಡಿದೆ ಅಂದ್ಕೊಳ್ಳಿ, ಹಾಗೆ ಪಿಂಪಲ್ ಎದ್ಬಿಡ್ತವೆ. ಹಾಗಾಗಿ ಯಾಕೆ ಬೇಕಪ್ಪ ಅಂಥೇಳಿ ನಾನು ಡರ್ಮಟಾಲಜಿಸ್ಟ್ ಹತ್ರ ಅಷ್ಟೇ ನಂಬೋದು. ಬಿಟ್ಟರೆ ಈವನ್ ಪಾರ್ಲರಲ್ಲಿ ಹೋದಾಗೆಲ್ಲ ಅವರೆಲ್ಲ ಹೇಳ್ತಾರೆ ಅದು ಯೂಸ್ ಮಾಡಿ, ಇದು ಯೂಸ್ ಮಾಡಿ, ಅದು ಅಪ್ಲೈ ಮಾಡಿ, ಅದು ಯಾವುದೂ ನಾನು ಕೇಳೋದಿಲ್ಲ. Because ನಾನೆಲ್ಲ ಟ್ರೈ ಮಾಡಿ ಆಲ್ರೆಡಿ ಬಿಟ್ಟು ಇವಾಗ ನಾನು ಓನ್ ಪ್ರಾಡಕ್ಟ್ಸ್ನ ಟ್ರೈ ಮಾಡಿ ನನ್ನ ಸ್ಕಿನ್ನ ಇಷ್ಟು ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ನನ್ನ ಸ್ಕಿನ್ನೇ ಕ್ಲಿಯರ್ ಆಗಿದೆ. ಇನ್ಯಾವುದು ನನಗೆ ಫೇಶಿಯಲ್ ಬೇಡ ಅಂತೇಳಿ ನಾನು ಯಾವುದೇ ರೀತಿ ಫೇಶಿಯಲ್ನ ಮಾಡಿಸ್ಕೊಳೋದಿಲ್ಲ. ಸೊ ನಮ್ಮ ಮಮ್ಮಿ ಸ್ಕಿನ್ ಬಂದುಬಿಟ್ಟು ತುಂಬಾ ಟ್ಯಾನ್ ಆಗಿತ್ತು, ತುಂಬಾ ರಿಂಕಲ್ಸ್ ಆಗಿತ್ತು. ಹಾಗಾಗಿ ಅವರಿಗಷ್ಟೇ ನೋಡೋಣ ರಿಸಲ್ಟ್ ಅಂತೇಳಿ ಫಸ್ಟ್ ಟೈಮ್ ಮಾಡಿಸಿದ್ದೆ. ರಿಸಲ್ಟ್ ತುಂಬ ಚೆನ್ನಾಗಿದೆ. ಹಾಗಾಗಿ ಈಗ ಆಫರ್ ಇತ್ತು ಅಂತೇಳಿ ಇನ್ನೊಂದು ಸಿಟ್ಟಿಂಗ್ ಮಾಡಿಸ್ಕೊಂಡಿದ್ದಷ್ಟೇ. ನಾವೇನು ಎಕ್ಸ್ಪೆನ್ಸಿವ್ 6,000 7,000 ಗಟ್ಟಲೆ ದುಡ್ಡು ಕೊಟ್ಟೇನು ಅಂತೂ ಮಾಡಿಸ್ಕೊಳ್ಳೋದಿಲ್ಲ. ಹಾಗಾಗಿ ಈಗ ಆಫರ್ ಇದೆ ಅಂತೇಳಿ ಅಷ್ಟೇ ಮಾಡಿಸ್ಕೊಂಡಿದ್ದು. ಬಿಟ್ಟರೆ ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಸ್ಕಿನ್ ತುಂಬ ಕ್ಲಿಯರ್ ಆಗಿದೆ. ಆ್ಯಂಡ್ ಅವನ ರಿಂಕಲ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರಬಹುದು, ಎಲ್ಲ ರಿಮೂವ್ ಆಗಿಬಿಟ್ಟು ಸ್ಕಿನ್ನಲ್ಲಿ ಗ್ಲೋ ಬಂದಿದೆ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ದಾವಣಗೆರೆಯಲ್ಲಿ ಇದ್ದರೆ ಅಥವಾ ಸುತ್ತಮುತ್ತ ಯಾರಾದರೂ ಇದ್ದರೆ ಸ್ಟುಡಿಯೋ 11 ದಾವಣಗೆರೆಗೆ ಹೋಗಿ, ಚೆನ್ನಾಗಿದೆ. ಸ್ಟುಡಿಯೋ 11 ದಾವಣಗೆರೆ ಚೆನ್ನಾಗಿದೆ. ಆ್ಯಂಡ್ ನಾವು ಇವತ್ತು ಹೋಗಿದ್ದು ಹೆಡ್ಲೈನ್ಸಲ್ಲಿ 2799ಗಿದೆ. ಸ್ಟುಡಿಯೋ 11 ದಾವಣಗೆರೆಯಲ್ಲಿ ನಾವು ಮಾಡಿಸಿದಾಗ 3000ಗಿತ್ತು ಆಫರಲ್ಲಿ. I think ಇವಾಗ ಅಲ್ಲಿ 4000 ಆಗಿರ್ಬೋದು. ಹೆಡ್ಲೈನ್ಸಲ್ಲಿ ಸೇಮ್ ಟ್ರೀಟ್ಮೆಂಟ್ ನಿಮಗೆ 2799ಗೆ ಸಿಗುತ್ತೆ. ಸೊ ನೀವು ಅಲ್ಲಿ ಟ್ರೈ ಮಾಡ್ಬೋದು. ಸೊ ವೆಜ್ ಬಿರಿಯಾನಿನೂ ತೊಗೊಂಡಿದ್ವಿ. ವೆಜ್ ಬಿರಿಯಾನಿ ಒಂದು ಸ್ವಲ್ಪ ಓಕೆ ಓಕೆ ಅನ್ನೋಂಗಿತ್ತು. ಆಮೇಲೆ ಮಶ್ರೂಮ್ ಮಂಚೂರಿ ಆರ್ಡರ್, ಸಾರಿ ಮಶ್ರೂಮ್ ಅಲ್ಲ, ಬೇಬಿ ಕಾರ್ನ್ ಮಂಚೂರಿ ಆರ್ಡರ್ ಮಾಡಿದ್ದೆ. ಅದಂತೂ ನಮ್ಮ ಮಮ್ಮಿಯವ್ರು ಯಾರೂ ತಿನ್ನಲೇ ಇಲ್ಲ, ಅಷ್ಟು ಕೆಟ್ಟದಾಗಿತ್ತು. ಸುಮ್ಮನೆ 750 ರುಪೀಸ್ ಏನೋ ಬಿಲ್ ಆಯಿತು. ನಿಜವಾಗ್ಲೂ ದುಡ್ಡೆಲ್ಲ ವೇಸ್ಟ್ ಆಗಿಬಿಡ್ತಲ್ಲ ಅಂತ ಅನಿಸ್ಬಿಡ್ತು, ಅಷ್ಟು ಕೆಟ್ಟದಾಗಿತ್ತು. ನಾವು ಮನೆಯಲ್ಲೇ ಎಷ್ಟು ನೀಟಾಗಿ ಹೈಜೀನಾಗಿ ಟೇಸ್ಟಿಫುಲ್ಲಾಗಿ ಪ್ರಿಪೇರ್ ಮಾಡ್ಕೊಂಡು ತಿನ್ಬೋದು. ತುಂಬ ಜನ ಹೋಟ್ಲಲ್ಲಿ ತಿನ್ನಬೇಕು ಅಂತ ಆಸೆ ಪಡ್ತಾರೆ, ಅದು ಯಾಕೆ ಅಂತ ನನಗಂತೂ ನಿಜವಾಗ್ಲೂ ಗೊತ್ತಾಗಲ್ಲ. ಪರ್ಸ್ನಲಿ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಗೆ ಯಾರಿಗೂ ಹೋಟ್ಲಿಂದ ಅಂದರೆ ಒಂದು ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಇನ್ನು ಹೊರಗಡೆ ಹೋದಾಗ ಅನಿವಾರ್ಯವಾಗಿ ತಿನ್ನಲೇಬೇಕು ಅಂತ ಎಷ್ಟೇ ಒಳ್ಳೆ ಹೋಟೆಲಿಗೆ ಹೋದ್ರೂ ಸಹ ನಮಗೆ ಯಾಕೋ ಅಷ್ಟು ಚೆನ್ನಾಗಿ ಅಂತ ಅನ್ಸೋದಿಲ್ಲ.
ಸೊ ಫ್ರೆಂಡ್ಸ್, ಫೇಶಿಯಲಿಂದು ಡೀಟೇಲ್ಸು ಇದಾಗಿತ್ತು. ಆ್ಯಂಡ್ ಅಲ್ಲಿ ಇನ್ನು ಹೇರ್ ಕಟ್ಟು ಕೂಡ ಆಫರಲ್ಲಿ ನಡೀತಾ ಇದೆ. ಹೇರ್ ಕಟ್ ಅವೆಲ್ಲ ತುಂಬ ಕಡಿಮೆ ರೇಟಿಗಿದ್ದಾವೆ ಆ್ಯಂಡ್ ತುಂಬ ಒಳ್ಳೆ ಎಕ್ಸ್ಪರ್ಟ್ಸ್ನ ತೊಗೊಂಬಂದು ಇಟ್ಟಿದ್ದಾರೆ. ಸೊ ನೀವು ಕೂಡ ಖಂಡಿತ ಟ್ರೈ ಮಾಡ್ಬೋದು, ವರ್ತಿದೆ. ನಾವಿವತ್ತು ತೊಗೊಂಡಿರುವಂಥ ಸರ್ವಿಸ್ ಏನಿದೆ ಇದು ವರ್ತಿದೆ, ನನಗೆ ಪರ್ಸ್ನಲಿ ಅನ್ನಿಸ್ತು ವರ್ತಿದೆ. ಸೊ ನಾನು ರಿಸಲ್ಟು ನೆಕ್ಸ್ಟ್ ವ್ಲಾಗ್ಸಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸ್ಕಿನ್ ಮೇಲ್ಗಡೆ ಯಾವ ರೀತಿ ಪರಿಣಾಮ ಬೀರಿದೆ, ಅದು ಯಾವ ರೀತಿ ಚೇಂಜಸ್ ಆಗ್ತಾ ಇದೆ ಅಂತೇಳಿ ನೀವು ನನ್ನ ನೆಕ್ಸ್ಟ್ ವ್ಲಾಗ್ಸ್ನ Subscribe ಮಾಡಿಕೊಂಡ್ರೆ ನೋಡ್ಬೋದು, ನೋಟಿಫಿಕೇಷನ್ ಎಲ್ಲ ಬರ್ತಾ ಇರುತ್ತೆ. ಇನ್ನೂ ಏನಾದರೂ ಡೀಟೇಲ್ ಬೇಕಿದ್ದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿದರೆ ನಾನು ನೆಕ್ಸ್ಟ್ ವ್ಲಾಗ್ಸಲ್ಲಿ ಡೀಟೇಲ್ನ ಪ್ರೊವೈಡ್ನ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇನ್ನೂ ನಮ್ಮ ಗೋಲ್ಡ್ jewellery ಪರ್ಚೇಸಿಂಗ್ ಇವತ್ತು ಮುಗೀತು. ಸೊ ಇಷ್ಟಾಗಿತ್ತು ಗೋಲ್ಡ್ jewellery ಪರ್ಚೇಸಿಂಗು. ನನ್ನ ಇನ್ನೊಂದು ವಿಡಿಯೋದಲ್ಲಿ ಅಲ್ಲಿರ್ತಕ್ಕಂಥ ಕೆಲವೊಂದು ಕಲೆಕ್ಷನ್ಸ್ನ ನಾನು ಇದಕ್ಕಿಂತ ಮುಂಚೆನೇ ಆಲ್ರೆಡಿ ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಇನ್ನು ಸುಮಾರು ಕಲೆಕ್ಷನ್ಸ್ ಇದ್ದಾವೆ. ಅಲ್ಲಿ ಯಾವ ರೀತಿ ಚೋಕರ್ಸ್ ಆಗಿರ್ಬೋದು, ನೆಕ್ಲೆಸು ಎಲ್ಲ ಯಾವ ರೀತಿ ಇದೆ ಡಿಸೈನು ಅನ್ನೋದನ್ನು ತೋರಿಸಿದ್ದೀನಿ. ನೀವು ನೋಡಿಲ್ಲ ಅಂದರೆ ಚೆಕ್ ಮಾಡ್ಬೋದು. ಅದೆಲ್ಲ ಮುಗಿಸ್ಕೊಂಡು ಜುಡಿಯೋದಲ್ಲಿ ನಮ್ಮ ತಂಗಿ ಮತ್ತು ನನ್ನ ಹಸ್ಬೆಂಡ್ ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತ ಕರ್ಕೊಂಡೋದ್ರು. ಹಾಗಾಗಿ ಜುಡಿಯೋಗೆ ಬಂದಿದ್ದೀವಿ. ಸೊ ವಿಂಟರ್ ಆಗಿರೋದ್ರಿಂದ ಎಲ್ಲ ವಿಂಟರ್ ಕಲೆಕ್ಷನ್ಸೇ ಇದ್ದಾವೆ. ನನಗಂತೂ ಇಷ್ಟ ಆಯಿತು, ಎಲ್ಲ ಚೆನ್ನಾಗಿದ್ವು ಕಲೆಕ್ಷನ್ಸ್. ಈ ಸಲ ಯಾವಾಗ ಹೋದಾಗಲೂ ಕಲೆಕ್ಷನ್ಸ್ ಚೆನ್ನಾಗಿರ್ತಿದ್ದಿಲ್ಲ. ಆ್ಯಂಡ್ ನಾನು ಕೂಡ ಒಂದು ಸ್ವಲ್ಪ ಸ್ಲಿಪ್ಪರ್ಸ್ ಏನಾದರೂ ತೊಗೊಳ್ಳೋಣ ಅಂತೇಳಿ ನೋಡ್ತಾ ಇದ್ದೆ. ನನಗಿಲ್ಲೇನೂ ಇಷ್ಟ ಆಗಲಿಲ್ಲ. ಹಾಗಾಗಿ ನನ್ನ ಹಸ್ಬೆಂಡು ಏನಾದರೂ ತಗೋ ತಗೋ ಅಂತ ಫೋರ್ಸ್ ಮಾಡ್ತಾಯಿದ್ರು, ಹಾಗಾಗಿ ನೋಡ್ತಾ ಇದ್ದೆ. ಇನ್ನು ನನ್ನ ಹಸ್ಬೆಂಡ್ ಬಂದುಬಿಟ್ಟು ಒಂದು 4 ಟೀ ಶರ್ಟ್ಸ್ ತೊಗೊಂಡ್ರು, ಅದನ್ನ ಇಟ್ಕೊಂಡಿದ್ದೀನಿ, ಟ್ರಯಲಿಗೆ ಹೋಗಿದ್ರು. ಸೊ ಟೀ ಶರ್ಟ್ಸ್ ಅಂತೂ ತುಂಬ ಚೆನ್ನಾಗಿದ್ವು. ಜಸ್ಟ್ ಡೈಲಿ ಯೂಸಿಗೆ 199 ರುಪೀಸ್ಗೆ ಒಂದು 4 ಟೀ ಶರ್ಟ್ಸ್ ತೊಗೊಂಡು, ಆ್ಯಂಡ್ ನನ್ನ ತಂಗಿನೂ ಪ್ಯಾಂಟ್ ಏನೋ ತೊಗೊಂಡ್ಲು, ಆ್ಯಂಡ್ ನಾನು ಒಂದು ನೈಟ್ ಡ್ರೆಸ್ ತೊಗೊಂಡೆ. ಸೊ ಬಿಲ್ಲೆಲ್ಲ ಮಾಡಿಸಿ ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಾಬಣ್ಣ ಓಲ್ಡ್ ಪಾನಿಪುರಿ ಶಾಪ್, ಇದು ವಿದ್ಯಾನಗರದಲ್ಲಿ ಹೊಸ ಬ್ರ್ಯಾಂಚ್ ಓಪನ್ ಆಗಿದೆ. ನಿಜವಾಗ್ಲೂ ಒಂಚೂರು ಚೆನ್ನಾಗಿದ್ದಿದ್ದಿಲ್ಲ, ಎಲ್ಲ ತಣ್ಣಗಿತ್ತು, ಟೇಸ್ಟು ಒಂಚೂರು ಚೆನ್ನಾಗಿರಲಿಲ್ಲ. ಆ ಬಾಬಣ್ಣ ಓಲ್ಡ್ ಪಾನಿಪುರಿ ಶಾಪ್ ನೇಮೇ ಕೆಡ್ಸಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಬ್ರ್ಯಾಂಚ್ ಓಪನ್ ಮಾಡಿ ಅಷ್ಟು ಕೆಟ್ಟದಾಗಿತ್ತು. ನಾನು ನಮಗಂತ ಅಲ್ಲ, ನಮ್ಮ ಪಕ್ಕದಲ್ಲೆಲ್ಲ ಕೂತಿದ್ರಲ್ಲ ಅವರೆಲ್ಲರೂ ಹೇಳಿದರು ಮಸಾಲೆ ಎಲ್ಲ ಒಂಚೂರು ಬಿಸಿನೇ ಇಲ್ಲ, ಎಲ್ಲ ತಣ್ಣಗಾಗಿದೆ, ಅದನ್ನೇ ಹಾಕಿ ಸರ್ವ್ ಮಾಡಿಕೊಟ್ಟಿದ್ದಾರೆ. ಒಂದು ಸ್ವಲ್ಪನೂ ಚೆನ್ನಾಗಿದ್ದಿದ್ದಿಲ್ಲ ಟೇಸ್ಟು. ಪಾನಿಪುರಿನೂ ಅಷ್ಟೇ, ನಾವು ಪಾನಿಪುರಿ, ಮಸಾಲೆ ಪುರಿ ಆ್ಯಂಡ್ ಸ್ಪೆಷಲ್ ಸೇವ್ ತೊಗೊಂಡಿದ್ವಿ. ಮೂರು ಕೂಡ ಒಂಚೂರು ಚೆನ್ನಾಗಿದ್ದಿದ್ದಿಲ್ಲ ನೋಡಿ. ಇನ್ನು ನಮ್ಮ ಟೈಲರ್ ಶಾಪಿಗೆ ಬಂದೆ, ಒಂದು ಬ್ಲೌಸ್ ಹೊಲಿಯೋಕೆ ಕೊಟ್ಟಿದ್ದೆ. ಸೊ ಸದ್ಯ ಒಂದೇ ದಿನಕ್ಕೆ ಹೊಲ್ದು ಕೊಟ್ಟಿದ್ದಾರೆ. ಇಲ್ಲೇ ನಾನು ಹೊಲ್ಸೋದು ನವೀನ್ ಟೈಲರ್ಸ್ ಅಂತೇಳಿ ದಾವಣಗೆರೆ ವಿದ್ಯಾನಗರದಲ್ಲಿದೆ. ಇವರೇ ನೋಡಿ ನವೀನ್ ಅಂತ ನಮ್ಮ ಟೈಲರು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ Subscribe ಮಾಡ್ಕೊಂಡಿಲ್ಲ Subscribe ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ನನ್ನ ನೆಕ್ಸ್ಟ್ ವ್ಲಾಗ್ಸ್ ನೋಟಿಫಿಕೇಷನ್ ಸಿಗುತ್ತೆ ನಿಮಗೆ. ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೊಗೊಂಡಿರೋ ನೆಕ್ಲೆಸು ಮತ್ತು ನನ್ನ ಹಸ್ಬೆಂಡಿನ ಫಿಂಗರ್ ರಿಂಗ್ ಡೀಟೇಲ್ ಪ್ರೈಸ್ ಹೇಳ್ತೀನಿ. ಸೊ Subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.